Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ದಿನನೇ ಆಗೋಯ್ತು ನನ್ನ ವ್ಲಾಗ್ನ ಅಪ್ಲೋಡ್ ಮಾಡಿ. ಸರಿ, ಇವತ್ತಾದರೂ ಒಂದು ವ್ಲಾಗ್ನ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ current shock ಒಡ್ಸ್ಕೊಂಡೆ ಇವತ್ತು ನಾನಂತೂ. ನೋಡಿ, ಇದು ಐರನ್ ಬಾಕ್ಸ್ ಇದೆಯಲ್ಲ, ಇದರಲ್ಲಿ ಒಂದೊಂದು ಕಡೆ ಪಂಚರ್ ಆಗಿಬಿಟ್ಟಿತ್ತು ವಯರು. ಅದು ನಾನು ಅಷ್ಟು ಅಬ್ಸರ್ವ್ ಮಾಡೋಕ್ಕೆ ಹೋಗಿರಲಿಲ್ಲ. ಹಾಕದೆ ಐರನ್ ಮಾಡೋಣ ಅಂತ ಹೇಳ್ಬಿಟ್ಟು ಯಜಮಾನ್ರದ್ದು ಒಂದು ಶರ್ಟು ಐರನ್ ಮಾಡಬೇಕಿತ್ತು. ಅವ್ರು ಆರ್ಡ್ರಿಗೆ ಹೋಗ್ತೀನಿ ಐರನ್ ಮಾಡಿಕೊಡು ಅಂತಂದರು. ಸರಿ ಅಂತ ಅಂದ್ಬಿಟ್ಟು ಐರನ್ ಮಾಡ್ಬೇಕಾದ್ರೆ ವೈರ್ನ ಟಚ್ ಮಾಡಿಬಿಟ್ಟೆ, ಫುಲ್ಲು ಜೋರಾಗಿ ಕರೆಂಟ್ ಹೊಡೀತು. ಹಾಗಾಗಿ ಸರಿ ಇದು ಫಸ್ಟ್ ರೆಡಿ ಮಾಡಿಬಿಡ್ಬೇಕು, ಇಲ್ಲಾಂದರೆ ಇನ್ನೊಂದ್ಸಲ ಕರೆಂಟ್ ಹೊಡ್ಸ್ಕೊಂಡ್ರೆ ಸರಿ ಹೋಗಲ್ಲ ಅದು ಅಂತ ಹೇಳ್ಬಿಟ್ಟು ಫಸ್ಟ್ ಅದನ್ನು ರೆಡಿ ಮಾಡಿ ಇಟ್ಟೆ. ಆಮೇಲೆ ನನ್ನ ತಂಗಿಗೆ ತಿಂಡಿ ಎಲ್ಲ ಕೂಡ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇದು ಸ್ನಾನ ಎಲ್ಲ ಮಾಡ್ಕೊಂಡು ಫ್ರೆಶ್ ಆಗಿಬಿಟ್ಟು ಬಂದಮೇಲೆ ಶುರು ಮಾಡಿದ್ದು ವೀಡಿಯೋ. ಮುಂಚೆ ಐರನ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಫಸ್ಟ್ ಫ್ರೆಶ್ ಆಗಿ ಹೋಗ್ಬಿಟ್ಟೆ. ಆಮೇಲೆ ಬಂದು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ಅಡುಗೆಗೆ. ನನ್ನ ತಂಗಿಗೆ ತಿಂಡಿನೂ ಕೂಡ ಮಾಡಿ ಡಬ್ಬಿಗೆ ಹಾಕಬೇಕಲ್ವ, ಹಾಗಾಗಿ ಬೆಳಗ್ಗೆ ಈ ನಡುವೆ ಅಂತೂ ಬೆಳಗ್ಗೆ ಆರು ಗಂಟೆಗೆಲ್ಲ ಎದ್ಬಿಟ್ಟಿರ್ತೀನಿ. ಇಷ್ಟು ಬೇಗ ನಾನು ಎದ್ದೊಳ್ತಾ ಇರಲಿಲ್ಲ, ಅವಳಿಗೆ ತಿಂಡಿ ಎಲ್ಲ ರೆಡಿ ಮಾಡಿಕೊಡ್ಬೇಕಲ್ವ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬೇಗ ಎದ್ಬಿಟ್ಟು ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಅವಳಿನ್ನ ಮಲಗಿದ್ಲು, ಯಜಮಾನ್ರು ಕೂಡ ಮಲಗಿದ್ರು, ಪಾಪು ಕೂಡ ಮಲಗಿದ್ ಮಲಗಿದ್ದ. ಸರಿ, ಮನೆ ಕೆಲಸಗಳು ಮಾಡ್ಕೊಳ್ಳೋಣ ಹಾಗೆ ಅಂತ ಹೇಳ್ಬಿಟ್ಟು ಅಡುಗೆಗೆ ಶುರು ಮಾಡಿಬಿಟ್ಟು ಈ ಕಡೆ ಕಸ ಎಲ್ಲ ಕೂಡ ಕೆಳಗಡೆ ತೊಗೊಂಡೋಗಿ ಇಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಈ ಮನೇಲಿ ಏನಪ್ಪ ಅಂತಂದರೆ ಕೆಳಗಡೆ ಕಾಂಪೌಂಡ್ ಮೇಲೆ ಇಟ್ಬಿಟ್ಟು ಬಂದರೆ ಸಾಕು, ಅಲ್ಲಿಂದನೇ ಕಸನ ತೊಗೊಂಡು ಹೋಗ್ತಾರೆ. ಹಾಗಾಗಿ ಜಾಸ್ತಿ ಎಲ್ಲ ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ, ತೊಗೊಂಡೋಗ್ಬಿಟ್ಟು ಕೆಳಗಡೆ ಇಟ್ಬಿಟ್ಟು ಬಂದುಬಿಡ್ತೀನಿ. ಆಮೇಲೆ ಸಂಜೆ ಹಂಗೇನಾದರೂ ಕೆಳಗಡೆ ಹೋದರೆ ಡಸ್ಟ್ಬಿನ್ ತೊಗೊಂಬಂದು ಮೇಲೆ ಇಟ್ಕೊಂಡ್ರೆ ಆಯಿತು. ಇದು ಒಂದೊಂದ್ಸಲ ಯಜಮಾನ್ರ ಕೈಲಿ ಕೂಡ ಕೊಟ್ಟು ಕಳಿಸ್ಬಿಡ್ತೀನಿ, ಇಲ್ಲಾಂದರೆ ನಾನೇ ಏನಾದರೂ ಬೆಳಗ್ಗೆ ಬೇಗ ಎದ್ದಿರ್ತೀನಲ್ಲ ತೊಗೊಂಡೋಗಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ತೊಗೊಂಡೋಗಿ ಇಟ್ಟೆ. ಆಮೇಲೆ ಇವಾಗ ಒಗ್ಗರಣೆ ಎಲ್ಲದಕ್ಕೂ ಕೂಡ ಯಜಮಾನ್ರೇ ಕರ್ಬೇವಿನ ಸೊಪ್ಪು ಗಿಡನ ಕೂಡ ಬೆಳೆಸಿಟ್ಟಿದ್ದಾರೆ. ಇದು ಆಫೀಸ್ ಹತ್ರ ಇತ್ತು, ಅದನ್ನು ಇವಾಗ ಹೆಂಗೋ ಮನೆ ಶಿಫ್ಟ್ ಆದಮೇಲೆ ಮನೇಲಿ ಸ್ವಲ್ಪ ಸ್ಪೇಸ್ ಎಲ್ಲ ಇದೆಯಲ್ಲ ಸರಿ ಅಂತ ಹೇಳ್ಬಿಟ್ಟು ತೊಗೊಂಬಂದು ಇಟ್ಟಿದ್ದಾರೆ. ಮತ್ತು ಇದು ಯಾವುದೋ ಒಂದು ಬಳ್ಳಿ ಕೂಡ ಬರ್ತಾಯಿದೆ, ಇದರಲ್ಲಿ ಕಾಯೆಲ್ಲ ಕೂಡ ಬಿಟ್ಟಿದೆ ಸಣ್ಣ ಸಣ್ಣದು. ಯಾವುದೋ ಅಂತ ಇನ್ನೂ ಗೊತ್ತಿಲ್ಲ ನಮಗೆ, ಸೌತೆಕಾಯ ಇಲ್ಲ ಕರ್ಬೂಜ ಹಣ್ಣ ಅಂತ ಹೇಳ್ಬಿಟ್ಟು ಕನ್ಫ್ಯೂಷನಲ್ಲಿದ್ದೀವಿ. ನೋಡೋಣ, ಅದು ಕಾಯಿ ದಪ್ಪ ಆದಮೇಲೆ ಗೊತ್ತಾಗುತ್ತಲ್ವಾ. ಹಾಗೆ ಒಂದಷ್ಟು ಗಿಡಗಳು ಕೂಡ ಎಲ್ಲ ಹಾಕ್ಕೊಂಡಿದ್ವಿ. ಇದು ನೋಡಿ, ಮೆಂತ್ಯ ಸೊಪ್ಪಿನ ಗಿಡ, ಅದನ್ನು ನಾನೇ ಹಾಕಿದ್ದೆ. ಮತ್ತು ಇದು ಪೈನಾಪಲ್ದು ಗಿಡ, ಒಂದೆರಡು ಶೋ ಗಿಡ ಕೂಡ ಇದೆ. ಈ ಕಡೆ ಶುಂಠಿ ಕೂಡ ಗಿಡನೂ ಕೂಡ ಇದೆ. ಶುಂಠಿ ತುಂಬ ಚೆನ್ನಾಗಿ ಬಂದಿತ್ತು, ಆದರೆ ನಾನು ರೀಪಾಟ್ ಮಾಡೋ ಟೈಮಲ್ಲಿ ಸ್ವಲ್ಪ ಹಾಳು ಮಾಡಿಬಿಟ್ಟೆ.
ಇದನ್ನು ಇವಾಗ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಕರ್ಬೇವಿನ ಸೊಪ್ಪು ಕಿತ್ಕೊಂಡ್ಬಂದೆ. ಕಾಫಿ ಕೂಡ ರೆಡಿ ಆಯಿತು. ತಿಂಡಿ ರೆಡಿ ಎಲ್ಲ ಅದು ರೆಡಿ ಆಗೋ ಅಷ್ಟರಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಕಾಫಿ ಕುಡ್ಬಿಡೋಣ ಅಂತ ಹೇಳ್ಬಿಟ್ಟು ಕಾಫಿ ಕೂಡ ಕುಡಿದೆ. ಅಷ್ಟರಲ್ಲಿ ತಿಂಡಿ ರೆಡಿ. ಹಪ್ಳ, ತಿಂಡಿ ಅಂದರೆ ಅವಳು ಬಾಕ್ಸಿಗೆ ಹಪ್ಳ, ಅನ್ನ ಮತ್ತು ಮೊಸಪ್ಪು ಮಾಡ ಕೂಡ ಮಾಡಿದ್ದೆ. ಮೊಸಪ್ಪಿಗೆ ಸೊಪ್ಪು ಅಮ್ಮನೇ ಕೊಟ್ಟು ಕಳಿಸಿದ್ರು. ಸರಿ ಅದನ್ನೇ ಬಳಸ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರು ಕೂಡ ಎಲ್ಲ ಮಾಡಿ ಅವಳಿಗೆ ಡಬ್ಬಿಗೆ ಹಾಕಿ ಪ್ಯಾಕ್ ಮಾಡಿಕೊಟ್ಟೆ. ಅವಳು ಹೊರಟ್ಲು. ಆಮೇಲೆ ನಂದೊಂದು ನನ್ನ ಕೋ ಸಿಸ್ಟರ್ದು ಸಪ್ನಾಕ ಅವ್ರದ್ದೊಂದು ಸೀರೆ ಕುಚ್ಚು ಹಾಕಬೇಕಿತ್ತು. ಎರಡು ಸೀರೆ ಏನೋ ಇತ್ತು, ಒಂದು ಆಲ್ಮೋಸ್ಟ್ ರೆಡಿಯಾಗಿತ್ತು. ಇದೊಂದು ಸೀರೆ ಇನ್ನೊಂದು ಚೂರು ಕೆಲಸ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ.
ಇವಾಗ ಒಂದು ಐದು ನಿಮಿಷದ ಹಿಂದೆ ಟೆನ್ಷನ್ ಆಗಿದ್ದಿದ್ದು ನೋಡಬೇಕಿತ್ತು. ಇದು ಪಾಪುದು ಬಳೆ, ನಾನು ಒಂದು ಶರ್ಟ್ ತೆಗಿಬೇಕು. ಇವಾಗ ಸ್ನಾನ ಮಾಡ್ಕೊಂಬಂದ್ವಿ ನಾವಿಬ್ಬರು ಕೂಡ. ಅವ್ನ ಶರ್ಟ್ ಬಿಚ್ಚಬೇಕಾದ್ರೆ ನಾನು ಇದನ್ನು ಶರ್ಟ್ ಜೊತೆನೇ ಬಿಚ್ಚಿಬಿಟ್ಟಿದ್ದೀನಿ. ಅವನಿಗೂ ಗೊತ್ತಾಗಿಲ್ಲ, ನಾನು ನೋಡ್ಕೊಂಡಿಲ್ಲ. ಸ್ನಾನ ಮಾಡಿಸ್ಬೇಕಾದ್ರೆ ಇದೇನು ಬಳೆ ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಫುಲ್ಲು ಮನೆ ಎಲ್ಲ ಹುಡುಕಿದ್ದಾಯ್ತು ಇವಾಗ. ಆಮೇಲೆ ಒಂದ್ಸಲಿ ಫ್ಲ್ಯಾಶ್ ಆಯಿತು, ಇದು ಟಿ ಶರ್ಟ್ ಜೊತೆ ಬಿಚ್ಚೋಗಿ ಬಿಚ್ಚಾಕ್ಬಿಟ್ಟಿದ್ರೆ ನಾನು ಅಂತ ಹೇಳ್ಬಿಟ್ಟು ಹೋಗಿ ಹುಡುಕ್ತೆ. ಆ ಟಿ ಶರ್ಟ್ ಬೇರೆ ದಪ್ಪ ಇತ್ತು, ಗೊತ್ತಾಗಲಿಲ್ಲ ಬಿಚ್ಚಿದಾಗ ಕೂಡ. ಅವನ್ನ ಕೇಳಿದರೆ ಪಾಪ ಅದಕ್ಕೆ ಗೊತ್ತು, ಅವನೇ ಬಿಚ್ಚಿದ್ರೆ ಹೇಳ್ತಾನೆ ಇಲ್ಲಿ ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ಅವನ್ನೆಲ್ಲ ಕೇಳಿ ಕೇಳಿ ನೋಡಿ, ಆ ಕೈಲಿದೆ ಈ ಕೈಲಿಲ್ಲ ಬಳೆ, ಕೇಳಿ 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 ಒಂದು ಅವನು ಹುಡುಕ್ತಾ ಮನೆಯಲ್ಲೇ, ಅಮ್ಮ ಇಲ್ಲಿಟ್ಟಿದ್ದೀನಿ ಅಲ್ಲಿಟ್ಟಿದ್ದೀನಿ ಅಂತ ಸುಮ್ಮನೆ. ಆಮೇಲೆ ಕೊನೆಗೂ ಇವಾಗ ಹೋಗ್ಬಿಟ್ಟು ಸಿಕ್ತು. ಹೋಗಿ ನೋಡಿದೆ, ಟಿ ಶರ್ಟ್ ಒಂದು ಕಡೆನೇ ಇತ್ತು, ಅವ್ನಿಗೆ ಹಾಕಬೇಕು. ಇನ್ನು ಸ್ವಲ್ಪ ದೊಡ್ಡದಿದೆಯೋ ಅಂದರೆ ಈಸಿಯಾಗಿ ಬರಲ್ಲ ಅವನು. ಟಿ ಶರ್ಟ್ ಜೊತೆ ಬಿಚ್ಚಬೇಕಾದ್ರೆ ನಾನು ಬಿಚ್ಚಿಬಿಟ್ಟಿದ್ದೀನಿ. ಅಮ್ಮ ಫುಲ್ ಭಯ ಹೋಯ್ತು ನನಗೆ, ಏನು ಮಾಡ್ದೆ ಇವಾಗ ಹೊಸಾದು ಬೇರೆ, ಇವಾಗ ಒಂದು ವಾರ ಆಯ್ತೇನೋ ಅಷ್ಟೇ, ಒಂದು ವಾರನೇ ಮ್ಯಾಕ್ಸಿಮಮ್ ಆಗಿರೋದು ಇದನ್ನು ತೊಗೊಂಡು. ಹಾಕ್ತೀನಿ ಇರು ಮಗನೇ, ಸದ್ಯ ಸಿಕ್ತು, ಹಾಕ್ತೀನಿ ಇರೋ, ಬಾರ ಇಲ್ಲಿ ಚಲೋ ಹಾಕ್ತೀನಿ ಹತ್ತು ಮೇಲೆ. ಸದ್ಯ ಸಿಕ್ತು, ಭಯ ಆಗೋಗಿತ್ತು ನನಗಂತೂ. ನೋಡಿ ಎಷ್ಟು ಈಸಿಯಾಗಿ ಹೋಗುತ್ತೆ, ದೊಡ್ಡದೇನೆ ಒಂಚೂರು. ಸದ್ಯಪ್ಪ ಸಿಕ್ತಲ್ಲ, ಸಮಾಧಾನ ಆಯಿತು. ಇವಾಗ ಆಲ್ರೆಡಿ ನಾಲ್ಕು ಗಂಟೆ ಆಗೋಯ್ತು. ಅವ್ನಿಗೆ ಇವಾಗ ಊಟ ಮಾಡಿಸ್ಬೇಕು. ಲೇಟ್ ಎದ್ದಿದ್ದು ಅವ್ನು ಇವತ್ತು, ಮ ಸ್ನಾನ ಮಾಡಿಸಿ ಮಲಗಿಸ್ ಮಲಗಿಸಿರ್ಲಿಲ್ಲ ನಾನು ಬೇರೆ. ಇವಾಗ ಅನ್ನ ಕಲಿಸ್ಬಿಟ್ಟು ಪಾಪಕ್ಕೆ ತಿನ್ನಿಸ್ಬಿಟ್ಟು ನಾನು ಊಟ ಮಾಡಬೇಕು. ಬಟ್ಟೆ ಎಲ್ಲ ಒಗ್ದಿಟ್ಟಿದ್ದೀನಿ, ಆಮೇಲೆ ಅವ್ನು ಊಟ ಎಲ್ಲ ಮಾಡಿಸಾದ್ಮೇಲೆ ಹೋಗಿ ಒಣಗಾಕ್ತೀನಿ. ಹ್ಞೂ.
ಬೆಳಿಗ್ಗೆಗೆ ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ದೋಸೆಗೂ ಕೂಡ ನೆನೆಸಿದ್ದೆ. ಹಾಗೆ ಉದ್ದಿನ ಕಾಳನ್ನ ಒಂದು ಸ್ವಲ್ಪ ಜಾಸ್ತಿ ನೆನೆಸ್ಬಿಟ್ಟಿದ್ದೆ. ಸರಿ ಅದನ್ನು ವಡೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ವಡೆ ಕೂಡ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು, ಕ್ರಿಸ್ಪಿ ಕ್ರಿಸ್ಪಿಯಾಗಿ. ನಾನು ಪಾಪು ನನ್ನ ತಂಗಿ ಎಲ್ಲ ಕೂಡ ತಿಂದ್ವಿ. ಅವನಿಗೆ ಏನಂದರೆ ಪಾಪುಗೆ ಏನಾದರೂ ತಿನ್ನೋಕೆ ಕೊಡ್ತಾ ಇರಬೇಕು, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು. ಈ ಥರ ಸಂಡಿಗೆ ಕೂಡ ಎಲ್ಲ ಫ್ರೈ ಮಾಡಿ ಇಟ್ಟಿರ್ತೀನಿ. ಇದನ್ನು ಇದು ಅಮ್ಮ ಮಾಡಿಕೊಟ್ಟಿದ್ದಿದ್ದು. ಇದು ತುಂಬ ದಿನ ಆಯಿತು, ಅದು ಖಾಲಿನೇ ಆಗ್ತಿಲ್ಲ ನಮ್ಮ ಮನೇಲಿ. ಇವ್ನಿಗೆ ಇಷ್ಟಪಟ್ಟು ತಿಂತಾನೆ ಅಂತ ಹೇಳ್ಬಿಟ್ಟು ಅವಾಗವಾಗ ಒಂಚೂರು ಫ್ರೈ ಮಾಡಿ ಇಟ್ಟಿರ್ತೀನಿ. ಅವ್ನಿಗೆ ಏನಾದ್ರು ತಿಂಡಿ ಬೇಕು, ಹಪ್ಳ ಹಪ್ಳ ಅಂತ ಕೇಳ್ತಾನೆ. ಕೇಳಿದಾಗ ಸರಿ ಕೊಡೋಣ ಅಂತ ಹೇಳ್ಬಿಟ್ಟು ಮಾಡಿಟ್ಟಿದ್ದೆ. ನೋಡ್ತಾ ಇರ್ಬೋದು ನೀವು ಮನೆ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಇವ್ನು ಮಲ್ಕೊಂಡಾಗ ಮಾತ್ರನೇ ನಮ್ಮ ಮನೆ ಕ್ಲೀನಾಗಿರೋದು. ಅವ್ನು ಎದ್ರೆ ಮುಗೀತು, ಎಲ್ಲ ಸಾಮಾನೆಲ್ಲ ತೊಗೊಂಬಂದ್ಬಿಟ್ಟು ಬಿಸಾಕೋದು ಬಿಸಾಕೋದು ಕೆಳಗಡೆ. ಇವಾಗ ಕೇಳ್ತಾ ಇದ್ದಾನೆ ನಂಗೆ ಹಾಕ್ಕೊಡು ಬೇಗ ಅಂತ ಹೇಳ್ಬಿಟ್ಟು. ಅವ್ನಿಗೆ ಗೊತ್ತು ಬಟ್ಲೆಲ್ಲಿದೆ, ಸ್ಪೂನ್ ಎಲ್ಲಿದೆ, ಎಲ್ಲಿ ಏನು ಕೇಳಬೇಕು ಎಲ್ಲ ಗೊತ್ತು ಅವನಿಗೆ. ಅಲ್ಲಿ ತೋರಿಸ್ತಾ ಇದ್ದಾನೆ, ಅಲ್ಲಿದೆ ಬಟ್ಲು ಕೊಡು ಅಂತ ಹೇಳ್ಬಿಟ್ಟು.
ಹಾಕೊಟ್ರೆ ಅವನು ಆರಾಮಾಗಿ ಕೂತ್ಕೊಂಡು ತಿನ್ಕೊಂಡು ಮನೇಲೆಲ್ಲ ಆಟ ಸಾಮಾನೆಲ್ಲ ಅಂಟ್ಕೊಂಡು ಇರ್ತಾನೆ. ಅವ್ನು ಮಲ್ಕೊಂಡ್ಮೇಲೆ ಎತ್ತಿಟ್ಬಿಟ್ಟು ತಿರ್ಗಾ ಗುಡ್ಸೋದು ಒರೆಸೋದು ಇದ್ದಿದ್ದೇನೆ. ಇವಾಗ ಉದ್ದಿನ ವಡೆ ಕೂಡ ರೆಡಿ ಆಯಿತು. ಹಾಗೆಯೇ ಒಂದಷ್ಟು ಬೆಂಡೆಕಾಯಿ ಇತ್ತು. ಬೆಂಡೆಕಾಯಿ ಏನು ಮಾಡೋದು ಅಂತಲೇ ಗೊತ್ತಾಗಲಿಲ್ಲ. ಸಾಂಬಾರು ಮಾಡೋಷ್ಟು ಇರಲಿಲ್ಲ, ಈ ಕಡೆ ಪಲ್ಯ ಮಾಡೋಕ್ಕೂ ಸಾಕಾಗಲ್ಲ, ಒಂದೊಂದು ಚೂರಿತ್ತು. ಸರಿ ಅದನ್ನು ಕೂಡ ಫ್ರೈ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಫ್ರೈ ಮಾಡೋದಕ್ಕೆ ಹಾಕಿದ್ದೀನಿ. ಇದಕ್ಕೊಂಚೂರು ಉಪ್ಪು ಖಾರ ಉದುರಿಸ್ಕೊಂಡು ತಿನ್ನೋದು. ಇದು ಕೂಡ ಚೆನ್ನಾಗಿತ್ತು. ಆದರೆ ಅಂಗಡಿಗಳಲ್ಲಿ ಅದು ಹೆಂಗೆ ಮಾಡ್ತಾರೋ ತುಂಬ ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ. ನಾವು ಮಾಡೋದು ಕ್ರಿಸ್ಪಿಗೆ ಕ್ರಿಸ್ಪಿಯಾಗೇ ಬರೋಲ್ಲ ಅಷ್ಟು. ಜಾಸ್ತಿ ಹೊತ್ತು ಬೇಯಿಸ್ಬಿಟ್ರೆ ಸಿದೋದಂಗೆ ಆಗುತ್ತೆ, ಬೇಗ ತೆಗ್ದುಬಿಟ್ರೆ ಒಂಚೂರು ಮೆತ್ತಗಿರುತ್ತೆ. ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ತುಂಬ ಇಷ್ಟ ಆಯಿತು. ನಾನು ಪಾಪು ಇಬ್ಬರು ಕೂಡ ಕೂತ್ಕೊಂಡು ಇವಾಗ ತಿನ್ಕೊಂಡು ಆಟ ಆಡ್ಕೊಂಡಿರೋದಷ್ಟೇ ಕೆಲಸ. ಒಂದಷ್ಟು ಐಟಮ್ಸ್ಗಳೆಲ್ಲ ಕೂಡ ಖಾಲಿ ಆಗಿಬಿಟ್ಟಿತ್ತು. ಸರಿ ರೀಫಿಲ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ರೀಫಿಲ್ ಮಾಡ್ಕೊತಾ ಇದ್ದೀನಿ. ಇದು ಉಪ್ಪಿನ ಜಾಡಿ, ಸ ದಪ್ಪ ಉಪ್ಪು ಸಣ್ಣ ಉಪ್ಪು ಎರಡು ಕೂಡ ಇದೇ ಜಾಡೀಲಿ ಇಟ್ಕೊಂಡಿದ್ದೀನಿ. ಇದು ನಮ್ಮೂರು ಜಾತ್ರೆಯಲ್ಲಿ ತೊಗೊಂಡಿದ್ದು ನಾನು ಜಾಡಿ, ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. ಇದು ಸೈಜ್ ಹೆಂಗಿದೆ ಗೊತ್ತಾ, ನನಗೆ ಆರಾಮಾಗಿ ಒಂದು ತಿಂಗಳು ಬರುತ್ತೆ ಇದರಲ್ಲಿ. ಒಂದು ತಿಂಗ್ಳಿಗೆ ಒಂದ್ಸಲಿ ಉಪ್ಪು ಖಾಲಿ ಆದ ತಕ್ಷಣ ನೀಟಾಗಿ ಎರಡು ಜಾಡಿ ಕೂಡ ವಾಶ್ ಮಾಡಿ ಆಮೇಲೆ ತಿರ್ಗಾ ರೀಫಿಲ್ ಮಾಡ್ತೀನಿ. ಖಾಲಿ ಆದ ತಕ್ಷಣ ಹಂಗೆ ಫಿಲ್ ಮಾಡ್ಕೊಳ್ಳಲ್ಲ, ಒಂದೊಂದ್ಸಲಿ ಅರ್ಜೆಂಟ್ ಇದ್ದರೆ ಅಂತ ಹೇಳ್ಬಿಟ್ಟು ಫಿಲ್ ಮಾಡ್ಕೊಂಬಿಡ್ತಿದ್ದೆ. ಇವಾಗ ಈ ನಡುವೆ ಏನು ಮಾಡಿದ್ದೀನಿ ಅಂದರೆ ವಾಶ್ ಮಾಡೋದಕ್ಕೆ ಟೈಮ್ ಸರಿ ಹೋಗುತ್ತೆ ಅಂಥೇಳಿ ಉಪ್ಪು ಜಾಡಿ ಖಾಲಿ ಆದ ತಕ್ಷಣ ಅದನ್ನು ವಾಶ್ ಮಾಡಿ ಆಮೇಲೆ ಅದನ್ನು ನೀಟಾಗಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಫಿಲ್ ಮಾಡಿ ಇಟ್ಕೊಳ್ಳೋದು. ಹಿಂಗೆ ಫಿಲ್ ಮಾಡಿ ಇಟ್ಕೊಂಡ್ರೆ ಇನ್ನೊಂದು ತಿಂಗಳ ತನಕ ಆರಾಮಾಗಿ ಜಾಡಿನ ಬಳಸ್ಕೊಬೋದು. ನೋಡಿ ಇವಾಗ ನನ್ನ ಮಗಂಗೆ ತುಂಬ ಇಷ್ಟ ಉಪ್ಪು ಅಂತಂದರೆ ಅದು ಉಪ್ಪಿನ ಡಬ್ಬ ಯಾವಾಗ ಫಿಲ್ ಮಾಡಿದ್ರು ಅವ್ನಿಗೆ ಒಂದು ಕಾಳು ಉಪ್ಪು ಕೊಡಬೇಕು, ಕಲ್ಲುಪ್ಪುದು. ಇದು ನೋಡ್ತಾ ಇರ್ಬೋದು. ಪಾಪುಗೆ ದೋಸೆ ಕೂಡ ಮಾಡಿಕೊಟ್ಟೆ. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ. ಇದೊಂಚೂರು ಗೋಡಂಬಿ ಎಲ್ಲ ಇತ್ತಲ್ಲ, ಬಾದಾಮಿ ಎಲ್ಲ ಇತ್ತಲ್ಲ, ಅದನ್ನು ಸೈಡಿಗೆ ಇಟ್ಟಿದ್ದೀನಿ. ಆ ದೋಸೆ ಮೇಲ್ಗಡೆ ಹಲ್ವಾ ಇತ್ತು, ಅದನ್ನು ಹಚ್ಚಿದ್ದೀನಿ. ಅವ್ನು ಖಾರ ಅಂದರೆ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ಸ್ವೀಟ್ ಆದ್ರೆ ತಿನ್ಕೊಂಡ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಕುಂಬಳಕಾಯಿ ಪಲ್ಯ ಸೈಡಿಗೆ ಹಾಕಿ ದೋಸೆ ಮೇಲ್ಗಡೆ ಒಂಚೂರು ಹಲ್ವಾನ ಸ್ಪ್ರೆಡ್ ಮಾಡಿಬಿಟ್ಟು ಜಾಮ್ ಟೈಪಲ್ಲಿ ಕೊಟ್ಟಿದ್ದೀನಿ. ಹೋಗಿ ಅವನೇ ಇಟ್ಕೊಂಡು ಕೂತ್ಕೊಂಡು ತಿಂತಾನೆ. ನೀರು ಕೇಳ್ತಾ ಇದ್ದ, ನೀರು ಕೂಡ ಕೊಡು ಅಂತ ಹೇಳ್ಬಿಟ್ಟು ಅವ್ನಿಗೆ ಇಟ್ಕೊಟ್ರೆ ಕೆಳಗಡೆ ಚಾಪೆ ಮೇಲೆ ಆರಾಮಾಗಿ ಕೂತ್ಕೊಂಡು ಅವ್ನಿಗೆ ಎಷ್ಟು ಬೇಕು ಅಷ್ಟು ತಿಂತಾನೆ. ತಿನ್ನೋಕ್ಕಾಗಿಲ್ಲ ಅಂದರೆ ಅಮ್ಮ ತಿನ್ನಿಸು ಅಂತ ಹೇಳ್ಬಿಟ್ಟು ನನ್ನನ್ನು ಕೇಳ್ತಾನೆ. ಜಾಸ್ತಿ ಕೆಲಸಗಳಿದ್ದರೆ ಒಂದೊಂದ್ಸಲ ಇದೇ ಥರ ಅವ್ನಿಗೆ ಹಾಕ್ಕೊಟ್ಬಿಡ್ತೀನಿ, ಅವನೇ ಎಷ್ಟು ಬೇಕು ಅಷ್ಟು ತಿಂದ್ಬಿಟ್ಟು ಆಮೇಲೆ ಸುಮ್ಮನೆ ಆಗ್ತಾನೆ. ಟೈಮ್ ಇದ್ದರೆ ನಾನು ತಿನ್ನಿಸ್ತೀನಿ. ಈ ಥರ ಅಭ್ಯಾಸ ಮಾಡಿಸ್ಬೇಕು ಮಕ್ಳಿಗೆ, ಅದು ಅವರೇ ತಿನ್ನೋದನ್ನು ಅಭ್ಯಾಸ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಆಮೇಲೆ ಯಜಮಾನ್ರ ಜೊತೆ ದೇವಸ್ಥಾನಕ್ಕೆ ಕೂಡ ಹೋಗಿದ್ದೆ. ದೇವಸ್ಥಾನದಿಂದ ಬಂದಮೇಲೆ ಇವತ್ತು ನಮ್ಮಿಬ್ರದ್ದು Anniversary, ನಂದು ಮತ್ತು ಯಜಮಾನ್ರದ್ದು. ಹೊರ್ಗಡೆ ಊಟಕ್ಕೂ ಕೂಡ ಹೋಗಿದ್ವಿ. ನಾನು, ನನ್ನ ತಂಗಿ, ನನ್ನ ಮಗ, ಆಮೇಲೆ ಸಪ್ನಕ್ಕ, ಅಪ್ಪು, ಗೊಂಬೆ, ರಾಜೇಶಣ್ಣ ಎಲ್ಲರೂ ಕೂಡ ಹೋಗಿದ್ವಿ ಹೊರಗಡೆ ಊಟಕ್ಕೆ. ಬೆಳಗ್ಗೆಯಿಂದ ಏನು ಪ್ಲ್ಯಾನ್ ಮಾಡಿರಲಿಲ್ಲ ಹೋಗೋಣ ಅಂತ ಹೇಳ್ಬಿಟ್ಟು. ಮತ್ತು ಇವ್ರು ಈ ನಾನ್ ವೆಜ್ ಕೂಡ ತಿಂತಿರ್ಲಿಲ್ಲ ಅಲ್ವಾ, ದೇವಸ್ಥಾನದಲ್ಲಿ ಪೂಜೆ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಹೋಟ್ಲಿಗೆಲ್ಲ ಏನು ಹೋಗೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೆ. ಆಮೇಲೆ ಯಜಮಾನ್ರು ಇಲ್ಲ ಬಾ ಆಯಿತು ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ಸರಿ ಅಂತ ಹೇಳ್ಬಿಟ್ಟು ಹೋಗಿ ಹೋಟ್ಲಲ್ಲಿ ಊಟ ಮಾಡಿಕೊಂಡು, ನನಗೆ ಫ್ರೈಡ್ ರೈಸ್ ಅಷ್ಟೇ ಇಷ್ಟ, ಬೇರೆ ಏನು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ ಹೋಟ್ಲಿಗೆ ಹೋದಾಗ. ಫ್ರೈಡ್ ರೈಸ್ ತೊಗೊಂಡೆ. ಫ್ರೈಡ್ ರೈಸ್ ನನ್ನ ತಂಗಿ ದೋಸೆ ತೊಗೊಂಡಿದ್ಲು, ಅಪ್ಪು ಗೊಂಬೆ ಕೂಡ ಅಷ್ಟೇ ದೋಸೆ ತೊಗೊಂಡಿದ್ಲು. ಪಾಪು ಅಂತೂ ಫುಲ್ಲು ಎಂಜಾಯ್ ಮಾಡ್ತಾಯಿದ್ದ, ಅಲ್ಲಿ ಇಲ್ಲಿ ಓಡಾಡಿಕೊಂಡು ಸ್ವೀಟ್ ತಿನ್ಕೊಂಡು. ಅವನಿಗೆ ಮನೇಲೇ ತಿನ್ನಿಸಿದ್ದೆ, ಹಾಗಾಗಿ ಅವನಿಗೆ ಅಂತ ಸ್ಪೆಷಲಾಗಿ ಏನೂ ತೊಗೊಳ್ಳಿಲ್ಲ ನಾನು. ಮತ್ತು ಐಸ್ ಕ್ರೀಮ್ ಬೇಕು ಬೇಕು ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಕರ್ಕೊಂಡೋಗಿ ಐಸ್ ಕ್ರೀಮ್ ತೆಗೆಸ್ಕೊಂಬಂದೆ. ಎಲ್ಲರಿಗೂ ಕೂಡ ತಿನ್ನಿಸ್ತಾ ಇದ್ದಾರೆ ಐಸ್ ಕ್ರೀಮು. ಎಲ್ಲರಿಗೂ ತಿನ್ನಿಸ್ಬಿಟ್ಟು ಆಮೇಲೆ ಕೂತ್ಕೊಂಡು ಅವ್ನು ತಿಂದ ನೋಡಿ, ಅಲ್ಲಿ ಗೊಂಬೆಗೂ ಕೊಡ್ತಾ ಇದ್ದಾನೆ, ನೀನು ತಿನ್ನು ಅಕ್ಕ ಅಂತ ಹೇಳ್ಬಿಟ್ಟು. ಎಲ್ಲರೂ ಕೂಡ ಐಸ್ ಕ್ರೀಮ್ ತಿಂದ್ವಿ ಒಂದೊಂದು ಬೈಟು. ಆಮೇಲೆ ಅಲ್ಲಿ ಪಕ್ಕದಲ್ಲಿ ಇನ್ನೊಂದು ಯಾವುದೋ ಅಮೂಲು ಯಾವುದೋ ಐಸ್ ಕ್ರೀಮ್ ಪಾರ್ಲರ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲೋಗಿ ಅಲ್ಲೂ ಕೂಡ ಐಸ್ ಕ್ರೀಮ್ ತೊಗೊಂಡು ಅಲ್ಲಿ ತಿಂದ್ವಿ. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಆರಾಮಾಗಿ ಕೂತ್ಕೊಂಡು ಊಟ ಮಾಡಿ ನಾವು ಇನ್ನೊಂದು ಸ್ವಲ್ಪ ಲೇಟಾಗಿ ಹೋಗಿದ್ರು ಹೋಟ್ಲು ಕ್ಲೋಸ್ ಮಾಡಿಬಿಟ್ಟಿರೋರು. ಲೇಟಾಗಿ ಹೋಗಿದ್ದು ನಾವು ಹೋಗೋದು. ಸದ್ಯ ಅಷ್ಟರಲ್ಲಿತ್ತು. ಹೋಗಿ ಊಟ ಮಾಡ್ಕೊಂಡು ಆರಾಮಾಗಿ ಊಟ ಎಲ್ಲ ತಿಂದ್ಬಿಟ್ಟು ಆಮೇಲೆ ಬಂದ್ವಿ ಮನೆಗೆ. ಮನೆಗೆ ಬಂದಮೇಲೆ ಕೇಕ್ ಕೂಡ ತೊಗೊಂಬಂದಿದ್ರು ಸಪ್ನಾಕ್ ಅವರು. ಅದನ್ನು ಕೂಡ ಕೇಕ್ ಕಟ್ಟಿಂಗ್ ಎಲ್ಲ ಕೂಡ ಮಾಡಿದ್ದೆಲ್ಲ ಕೂಡ ತೋರಿಸ್ತೀನಿ ನಿಮಗೆ. ಅದನ್ನು ಕೂಡ ಕೇಕೆಲ್ಲ ಕೂಡ ಕಟ್ ಮಾಡಿ ತಿಂದು ಆಮೇಲೆ ಒಂದಷ್ಟು ಹೊತ್ತು ಮಕ್ಕಳ ಜೊತೆ ಮಕ್ ಪಾಪು ಎಲ್ಲ ಆಟ ಆಡ್ತಿದ್ದ, ಗೊಂಬೆ ಅಪ್ಪು ಜೊತೆ ಒಂದಷ್ಟು ಹೊತ್ತು ಆಟ ಆಡ್ಕೊಂಡಿದ್ದು. ಆಮೇಲೆ ಹೋದರು ಮನೆಗೆ. ತುಂಬ ಲೇಟಾಗಿ ಹೋಗಿತ್ತು ಅವತ್ತು ಮನೆಗೆ ಹೋಗೋಷ್ಟರಲ್ಲಿ. ಬೆಳಗ್ಗೆ ಸ್ಕೂಲ್ ಬೇರೆ ಇತ್ತು, ಹಾಗೂ ಒಂದಷ್ಟೊತ್ತು ಮಕ್ಕಳು ಎಲ್ಲ ಆಟ ಆಡಿಕೊಂಡು ಆಮೇಲೆ ಹೋದರು.
ಈ ಥರ ಇತ್ತು ನಮ್ಮದು Anniversary celebration. ತುಂಬ ದಿನ ಆಗೋಯ್ತು ಆ್ಯನಿವರ್ಸರಿ ಎಲ್ಲ ಸೆಲೆಬ್ರೇಟ್ ಕೂಡ ಮಾಡಿ. ನಾನು ವೀಡಿಯೋ ಹಾಕೋದನ್ನೇ ಮರ್ತೋಗ್ಬಿಟ್ಟಿದ್ದೆ, ವೀಡಿಯೋ ಅಪ್ಲೋಡೇ ಮಾಡಿರಲಿಲ್ಲ. ಸರಿ, ಎಲ್ಲ ಕೂಡ ಒಂದೇ ವ್ಲಾಗಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ಪೋಸ್ಟ್ ಮಾಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಮೇಲ್ಗಡೆ ಮನೇಲಿ ಒಂದು ಇದು ಶಿಟ್ಸು ಅನಿಸುತ್ತೆ, ಇದು ನಾಯಿ ಸಾಕಿದ್ದು, ನಾಯಿ ಮರಿ ಸಾಕಿದ್ರು. ಇದ್ರ ಹೆಸರು ಕೂಡ ಗೊತ್ತಿಲ್ಲ ನನಗೆ. ಅದೇ ಒಂದೊಂದ್ಸಲಿ ಬಂದುಬಿಡುತ್ತೆ ಮನೆಗೆ, ಎಲ್ಲ ರೂಮ್ಗೂ ಹೋಗಿ ನೋಡಿಕೊಂಡು ಬಂದು ಕುತ್ಕೊಳ್ಳುತ್ತೆ. ಸವರ್ಲಿ ಮುಟ್ಲಿ ಅದನ್ನು ಎತ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನಗೆ ಸ್ವಲ್ಪ ಭಯ. ಒಂದೊಂದ್ಸಲಿ ಮುಟ್ತೀನಿ, ಒಂದೊಂದ್ಸಲಿ ಭಯ ಆಗುತ್ತೆ. ಎಷ್ಟು ಚೆನ್ನಾಗಿ ಬಂದು ಕಾಲ ಹತ್ರ ಮಲಗಿತ್ತು ಗೊತ್ತಾ, ಎತ್ಕೊಳ್ಳಿ ಅದನ್ನು ಮುದ್ದು ಮಾಡಲಿ ಅಂತ ಹೇಳ್ಬಿಟ್ಟು ನಾನೊಂದು ಸ್ವಲ್ಪ ಹೊತ್ತು ನೋಡಿದೆ. ಆಮೇಲೆ ಒಂಚೂರು ಅದನ್ನು ಸವರ್ಬಿಟ್ಟು ಅದು ನಾಯಿ ಹೋದ್ಮೇಲೆ ಕೈ ತೊಳ್ಕೊಂಡೆ. ನನಗದು ಒಂಥರ ಅನಿಸುತ್ತೆ, ಮುಟ್ಬಿಟ್ಮೇಲೆ ಅದು ತುಂಬ ಕಾನ್ಷಿಯಸ್ ಆಗಿ ಕೈ ಫಸ್ಟ್ ತೊಳಿಬೇಕು ಅಂತ ನೋಡಿ ಹೊರ್ಟೋಗ್ಬಿಡ್ತು. ಇವಾಗ ಅದೇ ಬರುತ್ತೆ, ಆರಾಮಾಗಿ ಓಡಾಡ್ಕೊಂಡು ಹೋಗುತ್ತೆ. ಹಾಗೆ ಇದು ಡಿಸೆಂಬರ್ ಫೋರ್ತ್ ಅನಿಸುತ್ತೆ ಅಪ್ಪು birthday. ಆ ಬರ್ತ್ಡೇದು ಕೂಡ ಒಂಚೂರು ಕ್ಲಿಪ್ಸ್ಗಳೆಲ್ಲ ಕೂಡ ತೊಗೊಂಡಿದ್ದೆ. ಅವತ್ತೇನಾಗಿತ್ತು ಗೊತ್ತಾ, ನನ್ನ ಫೋನ್ ಸ್ವಲ್ಪ ಅಂದರೆ ಯಜಮಾನ್ರ ಫೋನ್ ಸ್ವಲ್ಪ ಹಾಳಾಗ್ಬಿಟ್ಟಿತ್ತಾ, ಅವ್ರಿಗೆ ಫೋನ್ ನನ್ನ ಫೋನ್ ಕೊಟ್ಬಿಟ್ಟಿದ್ದೆ ಒಂದು ಸ್ವಲ್ಪ ದಿನ, ಒಂದು ಎರಡು ದಿನ ಅನಿಸುತ್ತೆ. ಅವರು ಕೊಟ್ಟಿದ್ದನ್ನ ನನ್ನ ಹತ್ರ ಫೋನೇ ಇರಲಿಲ್ಲ, ಏನು ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಏನೂ ಇರಲಿಲ್ಲ. ಇದೆಲ್ಲ ಸಪ್ನಕ್ಕ ಫೋನಲ್ಲಿ ಒಂದೊಂಚೂರು ಕ್ಲಿಪ್ಸ್ ತೊಗೊಂಡಿದ್ದು, ಮತ್ತು ನನ್ನ ತಂಗಿ ಫೋನಲ್ಲಿ ಒಂದೊಂಚೂರು ಕ್ಲಿಪ್ಸ್ ಎಲ್ಲ ತೊಗೊಂಡು ಅದನ್ನು ಈಸ್ಕೊಂಡು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಪಾಪು ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ಸಾಂಗ್ ಹಾಕಿದ್ರಲ್ಲ ಟಿ ವಿಲಿ, ಅದನ್ನ ನೋಡಿಕೊಂಡು. ಹಾಗೆ ಕೇಕ್ ಕಟ್ಟಿಂಗ್ ಎಲ್ಲ ಕೂಡ ಆಯಿತು. ಇವಾಗ ಕೇಕ್ ಎಲ್ಲರಿಗೂ ಕೂಡ ಪ್ಲೇಟಿಗೆ ಬಡಿಸಿ, ಅಂದರೆ ಪ್ಲೇಟ್ ಪ್ಲೇಟಿಗೆ ಸರ್ವ್ ಮಾಡಿ ಕೊಡ್ತಾಯಿದ್ದೀವಿ. ತುಂಬ ಚೆನ್ನಾಗಿತ್ತು ಸೆಲೆಬ್ರೇಟ್ ಮಾಡಿದ್ದು. ಎಲ್ಲರೂ ಫ್ಯಾಮಿಲಿಯವ್ರು ಮೀಟ್ ಮಾಡ್ತೀವಲ್ಲ ತಿರ್ಗಾ ತಿರ್ಗಾ, ಚೆನ್ನಾಗಿರುತ್ತೆ ಅವಾಗ, ತುಂಬ ಖುಷಿಯಾಗುತ್ತೆ. ಇವಾಗ ಯಜಮಾನ್ರು ಇನ್ನೂ ಬಂದೇ ಇರಲಿಲ್ಲ. ಸರಿ ಆಯಿತು, ನಾನು ಹೋಗ್ಬಿಟ್ಟು ಕೇಕ್ ತಿನ್ಸೋಣ ಅಂತ ಹೇಳ್ಬಿಟ್ಟು ಕೇಕೆಲ್ಲ ತಿನ್ನಿಸಿ ಆಮೇಲೆ ಕೇಕೆಲ್ಲ ಕಟ್ ಮಾಡಿ ಎಲ್ಲರಿಗೂ ಕೂಡ ಸರ್ವ್ ಮಾಡಿ ಕೊಟ್ವಿ. ಅಲ್ಲೇ ಅಡುಗೆ ಕೂಡ ಎಲ್ಲ ಪ್ರಿಪೇರ್ ಮಾಡಿದ್ವಿ, ಊಟನೂ ಕೂಡ ಅಲ್ಲೇ ಮಾಡಿಕೊಂಡು ಆಮೇಲೆ ಮನೆಗೆ ಬಂದ್ವಿ. ಇವಾಗ ಮನೆ ಹತ್ರ ಇರೋದ್ರಿಂದ ಆರಾಮಾಗಿ ಅಲ್ಲಿಗೂ ಇಲ್ಲಿಗೂ ಓಡಾಡ್ಕೊಂಡಿರ್ಬೋದು. ಸರಿ, ಮತ್ತು ಇನ್ನೊಂದು ಏನಾಯಿತು ಗೊತ್ತಾ, ಇನ್ನೊಂದಷ್ಟು ವ್ಲಾಗ್ ವೀಡಿಯೋಗಳನ್ನ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೆ, ಅದು ಏನಾಯಿತು ಅಂತಲೇ ಗೊತ್ತಿಲ್ಲ, ಎಲ್ಲ ಡಿಲೀಟ್ ಆಗೋಗಿತ್ತು. ಎಷ್ಟು ಸಿಕ್ತು ನನಗೆ ಅಷ್ಟನ್ನು ಮಾತ್ರನೇ ಇದರಲ್ಲಿ ಶೇರ್ ಮಾಡೋಕ್ಕೆ ಸಾಧ್ಯ ಆಯಿತು. ಸರಿ, ಈ ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸಬ್ಸ್ಕ್ರಿಪ್ಷನ್ಗೆ ಏನು ಪೇ ಮಾಡೋಂಗಿಲ್ಲ, ಫುಲ್ ಫ್ರೀ ಇರುತ್ತೆ. ಸರಿ, ಈ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.